ರಿಪೋರ್ಟರ್ ಬುಲೆಟಿನ್ಗೆ ಸ್ವಾಗತ. ನಾನು ರಂಜಿತ್ ಶಿರಿಯಾರ್. ರಾಜ್ಯದ ಮೂಲೆ ಮೂಲೆಗಳಿಂದಲೂ ಎಲ್ಲ ಜಿಲ್ಲೆಗಳಿಂದಲೂ ಏಕಕಾಲಕ್ಕೆ ನಮ್ಮ ಎಲ್ಲ ಪ್ರತಿನಿಧಿಗಳು ಜಾಯಿನ್ ಆಗಿದ್ದಾರೆ. ಎಲ್ಲರಿಗೂ ಕೂಡ welcome. ಆಯಾ ಜಿಲ್ಲೆಗಳ ವರದಿ ಬಂದಾಗ ನಿಮ್ಮನ್ನ ಲೈವ್ನಲ್ಲಿ ಕನೆಕ್ಟ್ ಮಾಡ್ತೀವಿ. ನೋಡಿ, ಕಾವೇರಿ ಮತ್ತೆ ಕಬಿನಿ ಜಲಾಶಯ ದಾಖಲೆಯನ್ನ ಮಾಡಿದೆ. ಇದೇ ಮೊದಲ ಬಾರಿಗೆ ಜುಲೈನಲ್ಲಿ 100 TMC ನೀರನ್ನ ತಮಿಳುನಾಡಿಗೆ ಬಿಡುವ ಮೂಲಕ ಹೊಸ ದಾಖಲೆಯನ್ನ ಸೃಷ್ಟಿ ಮಾಡಿದೆ. ತಮಿಳುನಾಡಿಗೆ ವಾರ್ಷಿಕವಾಗಿ 175 TMC ನೀರನ್ನ Karnataka ಹರಿಸಬೇಕು. ಆದರೆ ಈ ಬಾರಿ ಜುಲೈ ತಿಂಗಳಿನಲ್ಲೇ 100 TMC ನೀರನ್ನ ಹರಿಸಲಾಗಿದೆ. ಆ ಮೂಲಕ ಹೊಸ ದಾಖಲೆಯನ್ನ ಸೃಷ್ಟಿ ಮಾಡಿದೆ. ಅದ್ರ ಜೊತೆಗೆ ಜೂನ್ನಲ್ಲೇ ಕಾವೇರಿ ಮತ್ತೆ ಕಬಿನಿ ಜಲಾಶಯಗಳು ಭರ್ತಿಯಾಗಿರೋದು ಕೂಡ ಹೊಸ ದಾಖಲೆಯಾಗಿತ್ತು. ಈಗ ಮತ್ತೊಂದು ದಾಖಲೆ ಸೃಷ್ಟಿಯಾಗಿದೆ. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಒಂದು ಡಿಟೇಲ್ ವರದಿಯೊಂದಿಗೆ ಲೈವ್ ರಿಪೋರ್ಟ್ ನೀಡಿದ್ದಾರೆ. ಬನ್ನಿ ನೋಡೋಣ.
ಹಳೆ mysuru ಭಾಗದ ಜೀವನಾಡಿ KRS dam ಈ ಬಾರಿ ಜೂನ್ನಲ್ಲೇ ಭರ್ತಿಯಾಗಿತ್ತು. ಆ ಮೂಲಕ ಐತಿಹಾಸಿಕ ದಾಖಲೆಗೆ KRS dam ಸಾಕ್ಷಿಯಾಗಿತ್ತು. ಇದೀಗ ಜುಲೈನಲ್ಲೇ ತಮಿಳುನಾಡಿಗೆ 100 TMC ಹರಿದೋಗಿದೆ. ಆ ಮೂಲಕ ಮತ್ತೊಂದು ದಾಖಲೆ ಕೂಡ ನಿರ್ಮಾಣ ಆಗಿರುವಂಥದ್ದು. ದೃಶ್ಯದಲ್ಲಿ ಗಮನಿಸಬಹುದು, KRS ಡ್ಯಾಮ್ನಿಂದ ಭಾರಿ ಪ್ರಮಾಣದ ನೀರು ತಮಿಳುನಾಡಿಗೆ ಹರಿದೋಗ್ತಾ ಇದೆ. ಡ್ಯಾಮ್ ಸಂಪೂರ್ಣವಾಗಿ ಭರ್ತಿಯಾಗಿರುವಂತಹ ಹಿನ್ನೆಲೆಯಲ್ಲಿ ಒಳ ಹರಿವಿನಷ್ಟೇ ಪ್ರಮಾಣದ ನೀರನ್ನ ನದಿ ಮೂಲಕ ತಮಿಳುನಾಡಿಗೆ ಬಿಡಲಾಗ್ತಾ ಇರುವಂಥದ್ದು. KRS ಹಾಗೂ ಕಬಿನಿ ಜಲಾಶಯದಿಂದ 100 TMC ನೀರು ತಮಿಳುನಾಡಿಗೆ ಹರಿದೋಗಿರುವಂಥದ್ದು. ಏನು ಸುಪ್ರೀಂ ಕೋರ್ಟ್ ಆದೇಶದಂತೆ ಜೂನ್ನಲ್ಲಿ 9 TMC ನೀರನ್ನು ತಮಿಳುನಾಡಿಗೆ ಬಿಡಬೇಕಾಗಿತ್ತು. ಜುಲೈನಲ್ಲಿ 31 TMC, ಅಂದರೆ ಒಟ್ಟು 2 ತಿಂಗಳಿಂದ 40 TMC ನೀರನ್ನು ಬಿಡಬೇಕಾಗಿತ್ತು. ಆದರೆ ಜುಲೈ ಅಂತ್ಯದ ಒಳಗೆ ಈಗಾಗಲೇ 100 TMC ನೀರು ತಮಿಳುನಾಡಿಗೆ ಹರಿದೋಗಿರುವಂಥದ್ದು. ಸಾಮಾನ್ಯವಾಗಿ ನೀರು ಕಡಿಮೆ ಆದಂಥ ಸಂದರ್ಭದಲ್ಲಿ, ಅಂದರೆ ತಮಿಳುನಾಡಿಗೆ ನೀರು ಪ್ರಮಾಣ ಕಡಿಮೆ ಆಯಿತು ಅಂದರೆ tamil nadu ಕಾವೇರಿ ನೀರಿಗಾಗಿ ಖ್ಯಾತೆ ತೆಗಿತಿತ್ತು. ಆದರೆ ಈ ಬಾರಿ ಭಾರಿ ಪ್ರಮಾಣದ ಅಂದರೆ 100 TMC ನೀರು ಹರಿದೋಗಿರೋದ್ರಿಂದ ಯಾವುದೇ ರೀತಿಯ ಖ್ಯಾತೆ ಇರೋದಿಲ್ಲ ಅನ್ನೋದು ಕೂಡ ಸ್ಪಷ್ಟವಾಗ್ತಾ ಇರುವಂಥದ್ದು. 3.5 ತಿಂಗಳಿಗಾಗುವಷ್ಟು ಈಗಾಗಲೇ ನೀರು ಹರಿದೋಗಿರುವಂಥದ್ದು. ಏನು ಸುಪ್ರೀಂ ಕೋರ್ಟ್ ಆದೇಶದಂತೆ ಜೂನ್ನಲ್ಲಿ 9, ಜುಲೈನಲ್ಲಿ 31 ಹಾಗೂ ಆಗಸ್ಟ್ನಲ್ಲಿ 36 TMC ನೀರು ಕೊಡಬೇಕಾಗಿತ್ತು. ಅಷ್ಟು ಪ್ರಮಾಣದ ನೀರು, ಅಂದರೆ ಬಹುತೇಕ ಪ್ರಮಾಣದ ನೀರು ಈಗಾಗಲೇ ತಮಿಳುನಾಡಿಗೆ ಹರಿದೋಗಿದೆ. ಹಾಗಾಗಿ ತಮಿಳುನಾಡಿನ ಮೆಟ್ಟೂರು ಡ್ಯಾಮ್ ಕೂಡ ಬಹುತೇಕ ಭರ್ತಿಯಾಗಿರುವಂಥದ್ದು. ಹೆಚ್ಚುವರಿ ನೀರನ್ನು ಸಮುದ್ರಕ್ಕೆ ಬಿಡಲಾಗ್ತಾ ಇದೆ. ಒಂದು ವೇಳೆ ಮೇಕೆದಾಟು ಅಣೆಕಟ್ಟೆ ಕಟ್ಟಿದ್ರೆ ನೀರು ವ್ಯರ್ಥ ಆಗಿ ಸಮುದ್ರ ಸೇರ್ತಿರ್ಲಿಲ್ಲ, ಅಲ್ಲಿ ಶೇಖರಣೆ ಆಗ್ತಿತ್ತು, ಅದು ಕೂಡ ಬಳಕೆಗೆ ಬರ್ತಿತ್ತು. ಒಟ್ಟಾರೆ ಹೇಳೋದಾದ್ರೆ KRS dam ಸಂಪೂರ್ಣವಾಗಿ ಜೂನ್ನಲ್ಲೇ ಭರ್ತಿಯಾಗಿತ್ತು. ಅದ್ರ ಜೊತೆಗೆ ಸಿದ್ದರಾಮಯ್ಯ ಅವರು ಕಾವೇರಿ ಮಾತೆಗೆ ಜೂನ್ನಲ್ಲೇ ಏನು ಬಾಗಿನ ಅರ್ಪಣೆ ಮಾಡುವ ಮೂಲಕ ಮೊಟ್ಟ ಮೊದಲ ಬಾರಿಗೆ ಬಾಗಿನ ಅಂದರೆ ಜೂನ್ನಲ್ಲಿ ಬಾಗಿನ ಅರ್ಪಿಸಿದ ಮೊದಲ CM ಅನ್ನೋ ಒಂದು ಹೆಗ್ಗಳಿಕೆಗೆ ಪಾತ್ರ ಆಗಿದ್ರು. ಇದೀಗ ಜುಲೈ ಅಂತ್ಯದ ಒಳಗೆ ಏನು ತಮಿಳುನಾಡಿಗೆ 100 TMC ನೀರು ಸೇರಿದೆ. ಆ ಮೂಲಕ ಮತ್ತೊಂದು ದಾಖಲೆಗೆ ಏನು ಕಾವೇರಿ ಮಾತೆ ಸಾಕ್ಷಿಯಾಗಿರುವಂಥದ್ದು. ಇದು mandya ಮಾತ್ರ ಅಲ್ಲ, ಕಾವೇರಿ ಹಾಗೂ ಕಬಿನಿ ಜಲಾಶಯವನ್ನು ಆಶ್ರಯಿಸಿರುವಂಥ ರೈತರು ಹಾಗೂ ಜನರ ಸಂತಸಕ್ಕೆ ಕಾರಣ ಆಗಿದೆ. ಕ್ಯಾಮ್ರಾಮನ್ ವಿನೋದ್ ಜೊತೆ ಆನಂದ್, republic Kannada, Mandya.
ರಿಪೋರ್ಟರ್ ಬುಲೆಟಿನ್ಗೆ ಸ್ವಾಗತ. ನಾನು ರಂಜಿತ್ ಶಿರಿಯಾರ್. ರಾಜ್ಯದ ಮೂಲೆ ಮೂಲೆಗಳಿಂದಲೂ ಎಲ್ಲ ಜಿಲ್ಲೆಗಳಿಂದಲೂ ಏಕಕಾಲಕ್ಕೆ ನಮ್ಮ ಎಲ್ಲ ಪ್ರತಿನಿಧಿಗಳು ಜಾಯಿನ್ ಆಗಿದ್ದಾರೆ. ಎಲ್ಲರಿಗೂ ಕೂಡ welcome. ಆಯಾ ಜಿಲ್ಲೆಗಳ ವರದಿ ಬಂದಾಗ ನಿಮ್ಮನ್ನ ಲೈವ್ನಲ್ಲಿ ಕನೆಕ್ಟ್ ಮಾಡ್ತೀವಿ. ನೋಡಿ, ಕಾವೇರಿ ಮತ್ತೆ ಕಬಿನಿ ಜಲಾಶಯ ದಾಖಲೆಯನ್ನ ಮಾಡಿದೆ. ಇದೇ ಮೊದಲ ಬಾರಿಗೆ ಜುಲೈನಲ್ಲಿ 100 TMC ನೀರನ್ನ ತಮಿಳುನಾಡಿಗೆ ಬಿಡುವ ಮೂಲಕ ಹೊಸ ದಾಖಲೆಯನ್ನ ಸೃಷ್ಟಿ ಮಾಡಿದೆ. ತಮಿಳುನಾಡಿಗೆ ವಾರ್ಷಿಕವಾಗಿ 175 TMC ನೀರನ್ನ Karnataka ಹರಿಸಬೇಕು. ಆದರೆ ಈ ಬಾರಿ ಜುಲೈ ತಿಂಗಳಿನಲ್ಲೇ 100 TMC ನೀರನ್ನ ಹರಿಸಲಾಗಿದೆ. ಆ ಮೂಲಕ ಹೊಸ ದಾಖಲೆಯನ್ನ ಸೃಷ್ಟಿ ಮಾಡಿದೆ. ಅದ್ರ ಜೊತೆಗೆ ಜೂನ್ನಲ್ಲೇ ಕಾವೇರಿ ಮತ್ತೆ ಕಬಿನಿ ಜಲಾಶಯಗಳು ಭರ್ತಿಯಾಗಿರೋದು ಕೂಡ ಹೊಸ ದಾಖಲೆಯಾಗಿತ್ತು. ಈಗ ಮತ್ತೊಂದು ದಾಖಲೆ ಸೃಷ್ಟಿಯಾಗಿದೆ. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಒಂದು ಡಿಟೇಲ್ ವರದಿಯೊಂದಿಗೆ ಲೈವ್ ರಿಪೋರ್ಟ್ ನೀಡಿದ್ದಾರೆ. ಬನ್ನಿ ನೋಡೋಣ.
ಹಳೆ mysuru ಭಾಗದ ಜೀವನಾಡಿ KRS dam ಈ ಬಾರಿ ಜೂನ್ನಲ್ಲೇ ಭರ್ತಿಯಾಗಿತ್ತು. ಆ ಮೂಲಕ ಐತಿಹಾಸಿಕ ದಾಖಲೆಗೆ KRS dam ಸಾಕ್ಷಿಯಾಗಿತ್ತು. ಇದೀಗ ಜುಲೈನಲ್ಲೇ ತಮಿಳುನಾಡಿಗೆ 100 TMC ಹರಿದೋಗಿದೆ. ಆ ಮೂಲಕ ಮತ್ತೊಂದು ದಾಖಲೆ ಕೂಡ ನಿರ್ಮಾಣ ಆಗಿರುವಂಥದ್ದು. ದೃಶ್ಯದಲ್ಲಿ ಗಮನಿಸ್ಬೋದು, KRS ಡ್ಯಾಮ್ನಿಂದ ಭಾರಿ ಪ್ರಮಾಣದ ನೀರು ತಮಿಳುನಾಡಿಗೆ ಹರಿದೋಗ್ತಾ ಇದೆ. ಡ್ಯಾಮ್ ಸಂಪೂರ್ಣವಾಗಿ ಭರ್ತಿಯಾಗಿರುವಂತಹ ಹಿನ್ನೆಲೆಯಲ್ಲಿ ಒಳ ಹರಿವಿನಷ್ಟೇ ಪ್ರಮಾಣದ ನೀರನ್ನ ನದಿ ಮೂಲಕ ತಮಿಳುನಾಡಿಗೆ ಬಿಡಲಾಗ್ತಾ ಇರುವಂಥದ್ದು. KRS ಹಾಗೂ ಕಬಿನಿ ಜಲಾಶಯದಿಂದ 100 TMC ನೀರು ತಮಿಳುನಾಡಿಗೆ ಹರಿದೋಗಿರುವಂಥದ್ದು. ಏನು ಸುಪ್ರೀಂ ಕೋರ್ಟ್ ಆದೇಶದಂತೆ ಜೂನ್ನಲ್ಲಿ 9 TMC ನೀರನ್ನು ತಮಿಳುನಾಡಿಗೆ ಬಿಡಬೇಕಾಗಿತ್ತು. ಜುಲೈನಲ್ಲಿ 31 TMC ಅಂದರೆ ಒಟ್ಟು 2 ತಿಂಗಳಿಂದ 40 TMC ನೀರನ್ನು ಬಿಡಬೇಕಾಗಿತ್ತು. ಆದರೆ ಜುಲೈ ಅಂತ್ಯದ ಒಳಗೆ ಈಗಾಗಲೇ 100 TMC ನೀರು ತಮಿಳುನಾಡಿಗೆ ಹರಿದೋಗಿರುವಂಥದ್ದು. ಸಾಮಾನ್ಯವಾಗಿ ನೀರು ಕಡಿಮೆ ಆದಂಥ ಸಂದರ್ಭದಲ್ಲಿ ಅಂದರೆ ತಮಿಳುನಾಡಿಗೆ ನೀರು ಪ್ರಮಾಣ ಕಡಿಮೆ ಆಯಿತು ಅಂದರೆ tamil nadu ಕಾವೇರಿ ನೀರಿಗಾಗಿ ಖ್ಯಾತೆ ತೆಗಿತಿತ್ತು. ಆದರೆ ಈ ಬಾರಿ ಭಾರಿ ಪ್ರಮಾಣದ ಅಂದರೆ 100 TMC ನೀರು ಹರಿದೋಗಿರೋದ್ರಿಂದ ಯಾವುದೇ ರೀತಿಯ ಖ್ಯಾತೆ ಇರೋದಿಲ್ಲ ಅನ್ನೋದು ಕೂಡ ಸ್ಪಷ್ಟವಾಗ್ತಾ ಇರುವಂಥದ್ದು. 3.5 ತಿಂಗಳಿಗಾಗುವಷ್ಟು ಈಗಾಗಲೇ ನೀರು ಹರಿದೋಗಿರುವಂಥದ್ದು. ಏನು ಸುಪ್ರೀಂ ಕೋರ್ಟ್ ಆದೇಶದಂತೆ ಜೂನ್ನಲ್ಲಿ 9, ಜುಲೈನಲ್ಲಿ 31 ಹಾಗೂ ಆಗಸ್ಟ್ನಲ್ಲಿ 36 TMC ನೀರು ಕೊಡಬೇಕಾಗಿತ್ತು. ಅಷ್ಟು ಪ್ರಮಾಣದ ನೀರು, ಅಂದರೆ ಬಹುತೇಕ ಪ್ರಮಾಣದ ನೀರು ಈಗಾಗಲೇ ತಮಿಳುನಾಡಿಗೆ ಹರಿದೋಗಿದೆ. ಹಾಗಾಗಿ ತಮಿಳುನಾಡಿನ ಮೆಟ್ಟೂರು ಡ್ಯಾಮ್ ಕೂಡ ಬಹುತೇಕ ಭರ್ತಿಯಾಗಿರುವಂಥದ್ದು. ಹೆಚ್ಚುವರಿ ನೀರನ್ನು ಸಮುದ್ರಕ್ಕೆ ಬಿಡಲಾಗ್ತಾ ಇದೆ. ಒಂದು ವೇಳೆ ಮೇಕೆದಾಟು ಅಣೆಕಟ್ಟೆ ಕಟ್ಟಿದ್ರೆ ನೀರು ವ್ಯರ್ಥ ಆಗಿ ಸಮುದ್ರ ಸೇರ್ತಿರ್ಲಿಲ್ಲ, ಅಲ್ಲಿ ಶೇಖರಣೆ ಆಗ್ತಿತ್ತು, ಅದು ಕೂಡ ಬಳಕೆಗೆ ಬರ್ತಿತ್ತು. ಒಟ್ಟಾರೆ ಹೇಳೋದಾದ್ರೆ KRS dam ಸಂಪೂರ್ಣವಾಗಿ ಜೂನ್ನಲ್ಲೇ ಭರ್ತಿಯಾಗಿತ್ತು. ಅದ್ರ ಜೊತೆಗೆ ಸಿದ್ದರಾಮಯ್ಯ ಅವರು ಕಾವೇರಿ ಮಾತೆಗೆ ಜೂನ್ನಲ್ಲೇ ಏನು ಬಾಗಿನ ಅರ್ಪಣೆ ಮಾಡುವ ಮೂಲಕ ಮೊಟ್ಟ ಮೊದಲ ಬಾರಿಗೆ ಬಾಗಿನ, ಅಂದರೆ ಜೂನ್ನಲ್ಲಿ ಬಾಗಿನ ಅರ್ಪಿಸಿದ ಮೊದಲ CM ಅನ್ನೋ ಒಂದು ಹೆಗ್ಗಳಿಕೆಗೆ ಪಾತ್ರ ಆಗಿದ್ರು. ಇದೀಗ ಜುಲೈ ಅಂತ್ಯದ ಒಳಗೆ ಏನು ತಮಿಳುನಾಡಿಗೆ 100 TMC ನೀರು ಸೇರಿದೆ. ಆ ಮೂಲಕ ಮತ್ತೊಂದು ದಾಖಲೆಗೆ ಏನು ಕಾವೇರಿ ಮಾತೆ ಸಾಕ್ಷಿಯಾಗಿರುವಂಥದ್ದು. ಇದು mandya ಮಾತ್ರ ಅಲ್ಲ, ಕಾವೇರಿ ಹಾಗೂ ಕಬಿನಿ ಜಲಾಶಯವನ್ನು ಆಶ್ರಯಿಸಿರುವಂಥ ರೈತರು ಹಾಗೂ ಜನರ ಸಂತಸಕ್ಕೆ ಕಾರಣ ಆಗಿದೆ. ಕ್ಯಾಮ್ರಾಮನ್ ವಿನೋದ್ ಜೊತೆ ಆನಂದ್, republic Kannada, Mandya. ನೀರು ಹರಿದೋಗಿರೋದ್ರಿಂದ ಯಾವುದೇ ರೀತಿಯ ಖ್ಯಾತೆ ಇರೋದಿಲ್ಲ ಅನ್ನೋದು ಕೂಡ ಸ್ಪಷ್ಟವಾಗ್ತಾ ಇರುವಂಥದ್ದು. 3.5 ತಿಂಗಳಿಗಾಗುವಷ್ಟು ಈಗಾಗಲೇ ನೀರು ಹರಿದೋಗಿರುವಂಥದ್ದು. ಏನು ಸುಪ್ರೀಂ ಕೋರ್ಟ್ ಆದೇಶದಂತೆ ಜೂನ್ನಲ್ಲಿ 9, ಜುಲೈನಲ್ಲಿ 31 ಹಾಗೂ ಆಗಸ್ಟ್ನಲ್ಲಿ 36 TMC ನೀರು ಕೊಡಬೇಕಾಗಿತ್ತು. ಅಷ್ಟು ಪ್ರಮಾಣದ ನೀರು, ಅಂದರೆ ಬಹುತೇಕ ಪ್ರಮಾಣದ ನೀರು ಈಗಾಗಲೇ ತಮಿಳುನಾಡಿಗೆ ಹರಿದೋಗಿದೆ. ಹಾಗಾಗಿ ತಮಿಳುನಾಡಿನ ಮೆಟ್ಟೂರು ಡ್ಯಾಮ್ ಕೂಡ ಬಹುತೇಕ ಭರ್ತಿಯಾಗಿರುವಂಥದ್ದು. ಹೆಚ್ಚುವರಿ ನೀರನ್ನು ಸಮುದ್ರಕ್ಕೆ ಬಿಡಲಾಗ್ತಾ ಇದೆ. ಒಂದು ವೇಳೆ ಮೇಕೆದಾಟು ಅಣೆಕಟ್ಟೆ ಕಟ್ಟಿದ್ರೆ ನೀರು ವ್ಯರ್ಥ ಆಗಿ ಸಮುದ್ರ ಸೇರ್ತಿರ್ಲಿಲ್ಲ, ಅಲ್ಲಿ ಶೇಖರಣೆ ಆಗ್ತಿತ್ತು, ಅದು ಕೂಡ ಬಳಕೆಗೆ ಬರ್ತಿತ್ತು. ಒಟ್ಟಾರೆ ಹೇಳೋದಾದ್ರೆ KRS dam ಸಂಪೂರ್ಣವಾಗಿ ಜೂನ್ನಲ್ಲೇ ಭರ್ತಿಯಾಗಿತ್ತು. ಅದ್ರ ಜೊತೆಗೆ ಸಿದ್ದರಾಮಯ್ಯ ಅವರು ಕಾವೇರಿ ಮಾತೆಗೆ ಜೂನ್ನಲ್ಲೇ ಏನು ಬಾಗಿನ ಅರ್ಪಣೆ ಮಾಡುವ ಮೂಲಕ ಮೊಟ್ಟ ಮೊದಲ ಬಾರಿಗೆ ಬಾಗಿನ, ಅಂದರೆ ಜೂನ್ನಲ್ಲಿ ಬಾಗಿನ ಅರ್ಪಿಸಿದ ಮೊದಲ CM ಅನ್ನೋ ಒಂದು ಹೆಗ್ಗಳಿಕೆಗೆ ಪಾತ್ರ ಆಗಿದ್ರು. ಇದೀಗ